ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಹತ್ತನೇ ತರಗತಿ ಭೂಗೋಳಶಾಸ್ತ್ರದಲ್ಲಿ ಬರುವಂತಹ ಭಾರತದ ಮಣ್ಣುಗಳು ಈ ಪಾಠದ ಬಗ್ಗೆ ಕುರಿತು ಚರ್ಚಿಸೋಣ.
ಅಧ್ಯಾಯ ಹನ್ನೆರಡು.
ಈ ಅಧ್ಯಾಯದಲ್ಲಿ ಕೆಳಗಿನ ಅಂಶಗಳನ್ನು ತಿಳಿಯುತ್ತೇವೆ. ಒಂದನೆಯದು ಭಾರತದಲ್ಲಿನ ಮಣ್ಣಿನ ವಿಧಗಳು ಹಾಗೂ ಹಂಚಿಕೆ. ಎರಡನೆಯದು ಮಣ್ಣಿನ ಸವೆತ ಹಾಗೂ ಸವೆತಕ್ಕೆ ಕಾರಣಗಳು. ಮೂರು ಮಣ್ಣಿನ ಸವೆತದ ಪರಿಣಾಮಗಳು. ನಾಲ್ಕು ಮಣ್ಣಿನ ಸಂರಕ್ಷಣೆ ಮತ್ತು ನಿರ್ವಹಣೆ. ಇಷ್ಟು ಅಂಶಗಳನ್ನು ನಾವು ಇವತ್ತು ಈ ಅವಧಿಯಲ್ಲಿ ಚರ್ಚೆ ಮಾಡೋಣ. ಅದಕ್ಕೆ ನಮ್ಮನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಮಣ್ಣು ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಒಂದಾಗಿದೆ. ಭಾರತವು ವಿವಿಧ ಬಗೆಯ ಮಣ್ಣುಗಳನ್ನು ಒಳಗೊಂಡಿದೆ. ಇದಕ್ಕೆ ಮುಖ್ಯ ಕಾರಣಗಳೆಂದರೆ ಅವುಗಳು ಉತ್ಪತ್ತಿಯಾಗಿರುವ ಮೂಲ ಶಿಲೆಗಳು ಹಾಗೂ ವಾಯುಗುಣಗಳ ವ್ಯತ್ಯಾಸವೇ ಆಗಿದೆ. ಕೆಲವು ಮಣ್ಣುಗಳು ವಿವಿಧ ಕರ್ತೃಗಳಿಂದ ಸಾಗಿಸಲ್ಪಟ್ಟು ಸಂಚಯಿತಗೊಂಡಿವೆ. ಮಣ್ಣು ಸಸ್ಯ ಮತ್ತು ಪ್ರಾಣಿಗಳ ಕೊಳೆತ ಜೈವಿಕಾಂಶವನ್ನು ಒಳಗೊಂಡಿದೆ. ಭಾರತದಲ್ಲಿ ಕಂಡುಬರುವ ಮಣ್ಣನ್ನು ಆರು ಪ್ರಮುಖ ವಿಧಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಒಂದನೆಯದು ಮೆಕ್ಕಲು ಮಣ್ಣು, ಎರಡನೆಯದು ಕಪ್ಪು ಮಣ್ಣು, ಮೂರನೆಯದು ಕೆಂಪು ಮಣ್ಣು, ನಾಲ್ಕನೆಯದು ಜಂಬಿಟ್ಟಿಗೆ ಅಥವಾ ಲ್ಯಾಟ್ರೈಟ್ ಮಣ್ಣು, ಐದು ಮರುಭೂಮಿ ಮಣ್ಣು, ಆರು ಪರ್ವತ ಮಣ್ಣು. ಮಣ್ಣು ನೀವೆಲ್ಲ ನೋಡಿದಿರಲ್ಲ ಸ್ನೇಹಿತರೆ, ವಿದ್ಯಾರ್ಥಿಗಳೇ. ಮಣ್ಣು ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಒಂದಾಗಿದೆ. ನಿಸರ್ಗದತ್ತವಾಗಿ ಸಿಗುವಂತಹ ಸಂಪನ್ಮೂಲಗಳಲ್ಲಿ ಒಂದಾಗಿದೆ. ನೈಸರ್ಗಿಕ ಸಂಪನ್ಮೂಲಗಳು ಅಂದ್ರೆ ನಿಸರ್ಗದಲ್ಲಿ, ಭೂಮಿಯಲ್ಲಿ, ಭೂಮಿಯ ಮೇಲೆ, ಭೂಮಿಯ ಒಳಗಡೆ ಸಿಗುವಂತ ಸಂಪನ್ಮೂಲಗಳು, ಸಿಗುವಂತ ವಸ್ತುಗಳು, ಅವುಗಳನ್ನು ನೈಸರ್ಗಿಕ ಸಂಪನ್ಮೂಲಗಳು ಎಂದು ಕರೆಯುತ್ತೇವೆ. ಆ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಮಣ್ಣು ಸಹ ಒಂದಾಗಿದೆ. ಭಾರತವು ವಿವಿಧ ಬಗೆಯ ಮಣ್ಣುಗಳನ್ನು ಒಳಗೊಂಡಿದೆ. ನಮ್ಮ ದೇಶದಲ್ಲಿ, ಭಾರತದಲ್ಲಿ ಅನೇಕ ಬಗೆಯ ಮಣ್ಣುಗಳನ್ನು ನಾವು ಕಾಣಬಹುದಾಗಿದೆ. ಇದಕ್ಕೆ ಮುಖ್ಯ ಕಾರಣಗಳೆಂದರೆ ಅವುಗಳು ಉತ್ಪತ್ತಿಯಾಗಿರುವ ಮೂಲ ಶಿಲೆಗಳು, ಶಿಲೆಗಳು ಅಂದ್ರೆ ಕಲ್ಲುಗಳು, ಮೂಲ ಶಿಲೆಗಳು ಮತ್ತು ವಾಯುಗುಣ ಸವೇ ಆಗಿದೆ. ಅಂದ್ರೆ ಮೂಲ ಶಿಲೆ ಮತ್ತು ವಾಯುಗುಣ, ವಾಯುಗುಣ ಆ ಪ್ರದೇಶಗಳಲ್ಲಿ ಯಾವ ರೀತಿ ವಾಯುಗುಣ ಇದೆ ಆ ರೀತಿ ವ್ಯತ್ಯಾಸಗಳು ಮಣ್ಣಿನಲ್ಲಿ ಕಂಡು ಬರ್ತವೆ. ಕೆಲವು ಮಣ್ಣುಗಳು ವಿವಿಧ ಕರ್ತೃಗಳಿಂದ ಸಾಗಿಸಲ್ಪಟ್ಟು ಸಂಚಯಿತಗೊಂಡಿವೆ. ಕೆಲವು ಮಣ್ಣುಗಳು ವಿವಿಧ ಕರ್ತೃಗಳಿಂದ ಸಾಗಿಸಿ ಸಂಚಯಿತಗೊಂಡಿವೆ. ಮಣ್ಣು ಸಸ್ಯ ಮತ್ತು ಪ್ರಾಣಿಗಳ ಕೊಳೆತ ಜೈವಿಕ ಅಂಶವನ್ನು ಒಳಗೊಂಡಿದೆ. ಮಣ್ಣು ಯಾವ್ಯಾವ ಅಂಶಗಳನ್ನು ಒಳಗೊಂಡಿದೆ ಅಂದ್ರೆ ಸಸ್ಯ, ಪ್ರಾಣಿಗಳ ಕೊಳೆತ ಜೈವಿಕ ಅಂಶ. ಸಸ್ಯಗಳು ಮತ್ತು ಪ್ರಾಣಿಗಳು ಕೊಳ್ತಿರ್ತಾವಲ್ಲ, ಅದರ ಜೈವಿಕ ಜೀವದ ಒಂದು ಭಾಗಗಳ ಅಂಶಗಳನ್ನು ಒಳಗೊಂಡಿದೆ. ಭಾರತದಲ್ಲಿ ಕಂಡುಬರುವ ಮಣ್ಣನ್ನು ಆರು ಪ್ರಮುಖ ವಿಧಗಳಾಗಿ ವಿಂಗಡಿಸಲಾಗಿದೆ, ಡಿವೈಡ್ ಮಾಡಲಾಗಿದೆ. ಅವುಗಳೆಂದರೆ ಒಂದನೇದು ಮೆಕ್ಕಲು ಮಣ್ಣು, ಎರಡು ಕಪ್ಪು ಮಣ್ಣು, ಮೂರು ಕೆಂಪು ಮಣ್ಣು, ನಾಲ್ಕು ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟ್ರೈಟ್ ಮಣ್ಣು, ಐದು ಮರುಭೂಮಿ ಮಣ್ಣು, ಆರು ಪರ್ವತ ಮಣ್ಣು. ಈಗ ಮೊದಲನೆಯದು ಮೆಕ್ಕಲು ಮಣ್ಣು. ಹಾಗಾದ್ರೆ ಮೆಕ್ಕಲು ಮಣ್ಣು ಅಂದ್ರೆ ಏನು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೆಕ್ಕಲು ಮಣ್ಣು ಅಂದ್ರೆ ನದಿಗಳು ಪರ್ವತ ಪ್ರದೇಶಗಳಿಂದ ಹೊತ್ತು ತಂದು ಸಂಚಯಿಸಿರುವ ಮಣ್ಣಿಗೆ ಮೆಕ್ಕಲು ಮಣ್ಣು ಎನ್ನುವರು. ಅಂದ್ರೆ ನದಿಗಳು, ಪರ್ವತಗಳು ನೋಡಿದಿರಲ್ಲ, ಹಿಮಾಲಯ ಪರ್ವತಗಳು, ಈ ರೀತಿ ಪರ್ವತಗಳಿದಾವಲ್ಲ, ಆ ಪ್ರದೇಶಗಳಿಂದ ಒತ್ತು ತಂದು ಸಂಚಯಿಸಿರುವ ಮಣ್ಣಿಗೆ ಮೆಕ್ಕಲು ಮಣ್ಣು ಎನ್ನುವರು. ಅಂದ್ರೆ ನದಿಗಳು ಹರಿಯುವಾಗ ಪರ್ವತ ಪ್ರದೇಶಗಳಿಂದ ಮಣ್ಣು ಕೊಚ್ಕೊಂಡು ಕೊಚ್ಕೊಂಡು ಆ ನದಿ ನೀರೊಳಗೆ ಬರ್ತದೆ. ಆ ನದಿ ನೀರಲ್ಲಿ ಬಂದು ನದಿಯ ಅಕ್ಕಪಕ್ಕದಲ್ಲಿ ಆ ಮಣ್ಣು ಬಿದ್ದಿರ್ತದೆ, ಸಂಚಯಿಸಿರುತ್ತೆ. ಆ ಮಣ್ಣಿಗೆ ಮೆಕ್ಕಲು ಮಣ್ಣು ಎನ್ನುವರು. ಮೆಕ್ಕಲು ಮಣ್ಣು ಅಂದ್ರೆ ನದಿಗಳು ಪರ್ವತ ಪ್ರದೇಶಗಳಿಂದ ಹೊತ್ತು ತಂದು ಸಂಚಯಿಸಿರುವ ಮಣ್ಣಿಗೆ ಮೆಕ್ಕಲು ಮಣ್ಣು ಎನ್ನುವರು. ಮೆಕ್ಕಲು ಮಣ್ಣು ಅದರ ಅರ್ಥ ನಿಮಗೆ ಗೊತ್ತಾಯ್ತು ಅಂತ ಭಾವಿಸ್ಕೋತೀನಿ. ಭಾರತದಲ್ಲಿ ಮೆಕ್ಕಲು ಮಣ್ಣು ಇತರ ಎಲ್ಲಾ ಬಗೆಯ ಮಣ್ಣುಗಳಿಗಿಂತ ಹೆಚ್ಚು ವಿಸ್ತಾರವಾದ ಪ್ರದೇಶದಲ್ಲಿ ಹರಡಿರುವುದು. ನಾವು ಭಾರತದಲ್ಲಿ ಮೆಕ್ಕಲು ಮಣ್ಣನ್ನು ನೋಡಿದ್ರೆ ಇತರ ಎಲ್ಲಾ ಬಗೆಯ ಮಣ್ಣುಗಳಿಗಿಂತ ಹೆಚ್ಚು ವಿಸ್ತಾರ ಅಂದ್ರೆ ಅಗಲವಾಗಿ ಹರಡಿರುವಂಥ ಪ್ರದೇಶಗಳಲ್ಲಿ ಕಂಡುಬರುವುದು. ಈ ಮೆಕ್ಕಲು ಮಣ್ಣು ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಇದು ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ, ಒಡಿಸ್ಸಾ, ಪಂಜಾಬ್, ಹರಿಯಾಣ, ಅಸ್ಸಾಂ ರಾಜ್ಯದ ಬ್ರಹ್ಮಪುತ್ರ ಕಣಿವೆಯ ಭಾಗವನ್ನು ಆವರಿಸಿದೆ. ಮೆಕ್ಕಲು ಮಣ್ಣು ಈ ಭಾಗದಲ್ಲಿ ಆವರಿಸಿರೋದನ್ನು ನಾವು ಕಾಣ್ಬೋದಾಗಿದೆ. ಅಲ್ಲದೆ ನರ್ಮದಾ ಮತ್ತು ತಪತಿ ನದಿಗಳ ಕಣಿವೆಗಳು, ಪರ್ಯಾಯ ಪ್ರಸ್ಥಭೂಮಿ ಅಂದರೆ ಡೆಕ್ಕನ್ ಟ್ರ್ಯಾಪ್ ಅಂದರೆ ದಕ್ಕನ್ ಪ್ರಸ್ಥಭೂಮಿ, ಎರಡೂ ಕಡೆಗಳಲ್ಲೂ ತೀರ ಪ್ರದೇಶಗಳವರೆಗೂ ಸಹ ಮೆಕ್ಕಲು ಮಣ್ಣಿನಿಂದಲೇ ನಿರ್ಮಿತವಾಗಿದೆ. ಈ ಮೆಕ್ಕಲು ಮಣ್ಣಿನಲ್ಲಿ ಯಾವ್ಯಾವ ಬೆಳೆಗಳನ್ನು ಬೆಳೀತಾರಪ್ಪ ಅಂದರೆ ಗೋಧಿ, ಭತ್ತ, ಕಬ್ಬು, ಹತ್ತಿ ಮತ್ತು ಸೆಣಬು ಈ ಪ್ರದೇಶಗಳಲ್ಲಿ ಬೆಳೆಯುವ ಬೆಳೆಗಳಾಗಿವೆ. ಮೆಕ್ಕಲು ಮಣ್ಣು ಅರ್ಥ ಆಯ್ತಲ್ಲ. ಎರಡನೆಯದು ಕಪ್ಪು ಮಣ್ಣು, ಬ್ಲ್ಯಾಕ್ ಸಾಯಿಲ್ ಅಂತಾರೆ. ಕಪ್ಪು ಮಣ್ಣನ್ನು ರೇಗೂರ್ ಮಣ್ಣು ಎಂತಲೂ ಕರೆಯುತ್ತಾರೆ. ಕಪ್ಪು ಮಣ್ಣಿಗೆ ಇರುವಂತ ಮತ್ತೊಂದು ಹೆಸರು ರೇಗೂರ್ ಮಣ್ಣು. ಈ ಮಣ್ಣು ಹತ್ತಿ ಬೆಳೆಗೆ ಬಹು ಸೂಕ್ಷ್ಮವಾಗಿರುವುದರಿಂದ ಕಪ್ಪು ಹತ್ತಿ ಬೆಳೆಯುವ ಮಣ್ಣು ಎಂತಲೂ ಕರೆಯುವರು. ಈ ಕಪ್ಪು ಮಣ್ಣು ಅನ್ನೋದು ಹತ್ತಿ ಬೆಳೆಗೆ ಬಹಳ ಉಪಯುಕ್ತವಾಗಿರ್ತದೆ, ಸೂಕ್ತವಾಗಿರ್ತದೆ. ಈ ಮಣ್ಣು ಹತ್ತಿ ಬೆಳೆಗೆ ಬಹು ಸೂಕ್ತವಾಗಿರುವುದರಿಂದ ಕಪ್ಪು ಹತ್ತಿ ಬೆಳೆಯುವ ಮಣ್ಣು ಎಂತಲೂ ಕರೆಯುತ್ತಾರೆ. ಅಂದ್ರೆ ಹತ್ತಿ ಬೆಳೆಗೆ ಬಹಳ ಸೂಕ್ತವಾಗಿರುವಂತಹ ಮಣ್ಣು ಇದು ಕಪ್ಪು ಮಣ್ಣು ಅಂದ್ರೆ ರೇಗೂರು ಮಣ್ಣು. ಮಣ್ಣಿನ ಪ್ರದೇಶವನ್ನು ಡೆಕ್ಕನ್ ಟ್ರಾಪ್ ಎಂದು ಸಹ ಕರೆಯುತ್ತಾರೆ. ಈ ಕಪ್ಪು ಮಣ್ಣಿನ ಪ್ರದೇಶವನ್ನು ಡೆಕ್ಕನ್ ಟ್ರಾಪ್ ಅಂತಲೂ ಕರೆಯುತ್ತಾರೆ. ಈ ಮಣ್ಣು ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿಯಾಗಿದೆ. ಅಗ್ನಿಶಿಲೆಗಳು ಅಂದ್ರೆ ಶಿಲೆಗಳಲ್ಲಿ ಬೆಂಕಿ ಶಿಲೆಗಳು ಅಂತ ಇರ್ತವೆ. ಅದು ಶಿಥಿಲೀಕರಣ ಅಂದ್ರೆ ಅದು ಹಾಗಾಗಿ ಮಣ್ಣು ಸೌದು ಸೌದು ಪುಡಿ ಉದುರ್ತದೆ, ಆ ಪುಡಿಯಿಂದ ಉತ್ಪತ್ತಿಯಾಗಿದೆ. ಇದರಲ್ಲಿ ಜೇಡಿ ಮಣ್ಣಿನ ಕಣಗಳು ಹೆಚ್ಚಾಗಿ ಕಂಡು ಬರ್ತವೆ. ಕಪ್ಪು ಮಣ್ಣಿನಲ್ಲಿ ಜೇಡಿ ಮಣ್ಣಿನ ಕಣಗಳು ಹೆಚ್ಚಾಗಿರ್ತವೆ. ಈ ಮಣ್ಣು ಫಲವತ್ತಾಗಿದ್ದು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳಲು ಸಮರ್ಥವಾಗಿದೆ. ಕಪ್ಪು ಮಣ್ಣು ಬಹಳ ಫಲವತ್ತಾಗಿರುತ್ತೆ, ಹತ್ತಿ ಬೆಳೆಗೆ ಬಹಳ ಸೂಕ್ತವಾಗಿರ್ತದೆ. ತೇವಾಂಶ, ಹ್ಯುಮಿಡಿಟಿ, ಆರ್ದ್ರತೆ ಅಂತೀವಲ್ಲ, ಅದನ್ನು ಹಿಡಿದಿಟ್ಟುಕೊಳ್ಳಲು ಬಹಳ ಸಮರ್ಥವಾಗಿದೆ, ಬಹಳ ಉಪಯೋಗವಾಗಿದೆ. ಇದು ಕಪ್ಪು ಮಣ್ಣು ಎಲ್ಲೆಲ್ಲಿ ಕಂಡು ಬರ್ತದಪ್ಪ ಅಂದರೆ ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ, ಆಂಧ್ರ ಪ್ರದೇಶದ ಪಶ್ಚಿಮ ಭಾಗ ಮತ್ತು ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಕಂಡುಬರ್ತದೆ. ಈ ಮಣ್ಣು ಕಬ್ಬಿಣ, ಸುಣ್ಣ ಹಾಗೂ ಮೆಗ್ನೀಷಿಯಂ ಕಾರ್ಬನೇಟ್ಗಳನ್ನು ಅಧಿಕ ಪ್ರಮಾಣದಲ್ಲಿ ಒಳಗೊಂಡಿದೆ. ಇದು ಒಣ ಬೇಸಾಯಕ್ಕೆ ಅಂದರೆ ಕಪ್ಪು ಮಣ್ಣು ಒಣ ಬೇಸಾಯಕ್ಕೆ ಅಂದರೆ ನೀರಿಲ್ಲದೆ ಮಾಡುವಂಥ ವ್ಯವಸಾಯಕ್ಕೆ ಸೂಕ್ತವಾಗಿದ್ದು ಹತ್ತಿ, ಜೋಳ, ಗೋಧಿ, ಈರುಳ್ಳಿ, ಮೆಣಸಿನಕಾಯಿ, ಹೊಗೆ ಸೊಪ್ಪು, ಎಣ್ಣೆಕಾಳು, ನಿಂಬೆ, ದ್ರಾಕ್ಷಿ ಈ ಮಣ್ಣಿನಲ್ಲಿ ಬೆಳೆಯುವ ಪ್ರಮುಖ ಬೆಳೆಗಳಾಗಿವೆ.
ಕಪ್ಪು ಮಣ್ಣಿನಲ್ಲಿ ಬೆಳೆಯುವಂಥ ಬೆಳೆಗಳಂದ್ರೆ ಗೋಧಿ, ಹತ್ತಿ, ಈರುಳ್ಳಿ, ಮೆಣಸಿನಕಾಯಿ, ಹೊಗೆಸೊಪ್ಪು, ಎಣ್ಣೆಕಾಳು, ನಿಂಬೆ, ದ್ರಾಕ್ಷಿ ಇಂತಹ ಬೆಳೆಗಳನ್ನು ಬೆಳೆಯಲಾಗ್ತದೆ. ಮೂರನೆಯ ಮಣ್ಣು ಕೆಂಪು ಮಣ್ಣು, red soil. ಕೆಂಪು ಮಣ್ಣು ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಹೆಚ್ಚು ವಿಸ್ತಾರವಾಗಿ ಹರಡಿರುವ ಮಣ್ಣಿನ ಪ್ರಕಾರವಾಗಿದೆ. ಈ ಕೆಂಪು ಮಣ್ಣು ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಪರ್ಯಾಯ ಪ್ರಸ್ಥಭೂಮಿ. ನೋಡಿ, ಈ ಭಾಗ ಪರ್ಯಾಯ ಪ್ರಸ್ಥಭೂಮಿ, ಈ ಭಾಗದಲ್ಲಿ ಕಂಡು ಬರುವಂತಹ ಮಣ್ಣಿನ ಪ್ರಕಾರವಾಗಿದೆ. ಈ ದಕ್ಷಿಣ ಭಾಗದಲ್ಲಿ ಇಲ್ಲಿ ಕನ್ಯಾಕುಮಾರಿ ಬರ್ತದೆ, ಉತ್ತರದಲ್ಲಿ ಮಧ್ಯಪ್ರದೇಶದ ಝಾನ್ಸಿ ಈ ಭಾಗದಲ್ಲಿ ಬರ್ತದೆ, ಅಲ್ಲಿವರೆಗೂ ಹಬ್ಬಿದೆ. ಪಶ್ಚಿಮದಲ್ಲಿ ಗುಜರಾತಿನ ಕಚ್, ನೋಡಿ ಇಲ್ಲಿ ಕಚ್ ಬರ್ತದೆ. ಇಲ್ಲಿ ಗುಜರಾತಿನ ಕಚ್ ಪ್ರದೇಶದ ಪೂರ್ವದಲ್ಲಿ ಜಾರ್ಖಂಡ್ನ ರಾಜ್ಮಹಲ್ ಬೆಟ್ಟಗಳವರೆಗೂ ವ್ಯಾಪಿಸಿದೆ. ಕೆಂಪು ಮಣ್ಣಿನಲ್ಲಿ ಬೆಳೆಯಲಾಗುವಂತಹ ಪ್ರಮುಖ ಬೆಳೆಗಳೆಂದರೆ ರಾಗಿ, ಹೊಗೆಸೊಪ್ಪು ಮತ್ತು ಎಣ್ಣೆಕಾಳುಗಳು. ಹಾಗೂ ನೀರಾವರಿ ಇರುವಂತಹ ಕೆಂಪು ಮಣ್ಣಿನ ಪ್ರದೇಶಗಳಲ್ಲಿ ಭತ್ತ ಬೆಳೀತಾರೆ, ಕಬ್ಬು ಬೆಳೀತಾರೆ, ಹತ್ತಿ ಬೆಳೀತಾರೆ, ಮುಂತಾದ ಬೆಳೆಗಳನ್ನು ಬೆಳೆಯುವರು. ಅಂದರೆ ಬೀನ್ಸ್ನು ಬೆಳಿಬೋದು, ತೆಂಗನ್ನು ಬೆಳಿಬೋದು, ಹೀಗೆ ಅನೇಕ ಬೆಳೆಗಳನ್ನು ಬೆಳೆಯಲಾಗ್ತದೆ. ಇಲ್ಲಿ ಬೆಳೆಗಳೆಂದರೆ ರಾಗಿ, ಹೊಗೆಸೊಪ್ಪು ಮತ್ತು ಎಣ್ಣೆಕಾಳುಗಳು. ಹಾಗೂ ನೀರಾವರಿ ಸೌಲಭ್ಯ ಇರುವ ಪ್ರದೇಶಗಳಲ್ಲಿ ಭತ್ತ, ಕಬ್ಬು, ಹತ್ತಿ ಮುಂತಾದವುಗಳನ್ನು ಬೆಳೆಯುವರು. ಭತ್ತ, ಕಬ್ಬು, ಹತ್ತಿಯ ಜೊತೆಗೆ ತೆಂಗು, ಬೀನ್ಸು ಇನ್ನು ಅನೇಕ ಬೆಳೆಗಳನ್ನು ಬೆಳೆಯಬಹುದು. ನಾಲ್ಕನೇದು ಜಂಬಿಟ್ಟಿಗೆ ಮಣ್ಣು, ಲ್ಯಾಟ್ರೈಟ್ ಮಣ್ಣು. ಜಂಬಿಟ್ಟಿಗೆ ಮಣ್ಣು ಸಾಮಾನ್ಯವಾಗಿ ಇನ್ನೂರು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ನಿರ್ಮಿತಗೊಂಡಿದೆ. ಜಂಬಿಟ್ಟಿಗೆ ಮಣ್ಣು ನೋಡಿ, ಇಟ್ಟಿಗೆ ಸೇರ್ಕೊಂಡ್ಬಿಟ್ಟಿದೆ, ಜಂಬು ಪ್ಲಸ್ ಇಟ್ಟಿಗೆ ಜಂಬಿಟ್ಟಿಗೆ. ಆ ಮಣ್ಣು ಸಾಮಾನ್ಯವಾಗಿ ಇನ್ನೂರು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವಂಥ ಪ್ರದೇಶಗಳಲ್ಲಿ ನಿರ್ಮಾಣವಾಗಿದೆ. ಅಧಿಕ ಮಳೆಯಿಂದ ಮಣ್ಣಿನಲ್ಲಿರುವ ಸಿಲಿಕೇಟ್ ಹಾಗೂ ಲವಣಾಂಶಗಳು ಕರಗಿ ಕರಗದಂತಹ ಕಬ್ಬಿಣದ ಆಕ್ಸೈಡ್ ಮತ್ತು ಅಲ್ಯೂಮಿನಿಯಂಗಳ ಮತ್ತು ಮೇಲ್ಪದರಿನಲ್ಲಿ ಇಳಿತವೆ. ಈ ಮಣ್ಣಿನ ಲಕ್ಷಣ ಏನಪ್ಪ ಅಂದ್ರೆ ಸಿಲಿಕೇಟ್ ಹಾಗೂ ಲವಣಾಂಶಗಳು ಕರಗ್ತವೆ, ಕರಗದಂಥ ಕಬ್ಬಿಣದ ಆಕ್ಸೈಡ್ ಮತ್ತು ಅಲ್ಯೂಮಿನಿಯಂಗಳು ಮಾತ್ರ ಮಣ್ಣಿನ ಮೇಲ್ಪದರಿನಲ್ಲಿ ಇರ್ತದೆ. ಇದು ಮಳೆಗಾಲದಲ್ಲಿ ಮೃದುವಾಗಿ, ನೋಡಿ ವೆರಿ ಇಂಪಾರ್ಟೆಂಟ್, ಬೇಸಿಗೆಯಲ್ಲಿ ಒಣಗಿ ಗಟ್ಟಿಯಾಗಿ ಲ್ಯಾಟ್ರೈಟ್ ಶಿಲೆ ಆಗ್ತದೆ. ಲ್ಯಾಟ್ರೈಟ್ ಶಿಲೆ ಆಗ್ತದೆ. ಶಿಲೆ ಅಂದ್ರೆ ಕಲ್ಲಾಗ್ತದೆ. ಈ ಶಿಲೆಯು ಈ ಶಿಲೆ ಅನ್ನೋದು ಶಿಥಿಲೀಕರಣ ಅಂದ್ರೆ ಹಾಗೆ ಈ ಶಿಲೆ ಅನ್ನೋದು ಹಾಳಾಗಳಾಗಿ ಪುಡಿ ಪುಡಿಯಾಗಿ ಉದುರುತ್ತದೆ. ಯಾವ ಶಿಲೆಯಪ್ಪ ಅಂದ್ರೆ ಲ್ಯಾಟ್ರೈಟ್ ಶಿಲೆ. ಶಿಥಿಲೀಕರಣ ಹಾಳಾಗ್ತಾ ಹಾಳಾಗ್ತಾ ಪುಡಿಗಳಾಗಿ ಹರಳುಗಳಾಗಿ ಉದುರುತ್ತದೆ. ಉಂಟಾದ ಮಣ್ಣು ಏನಾಗುತ್ತಪ್ಪ ಅಂದ್ರೆ ಕೆಂಪು ಬಣ್ಣವನ್ನು ಹೊಂದಿರ್ತದೆ. ಈ ಲ್ಯಾಟ್ರೈಟ್ ಶಿಲೆ ಇದೆಲ್ಲ ಶಿಥಿಲೀಕರಣ ಅಂದ್ರೆ ಹಾಳಾಗ್ತಾ ಹಾಳಾಗ್ತಾ ಪುಡಿ ಪುಡಿಯಾಗಿ ಚಿಕ್ಕ ಚಿಕ್ಕ ಹರಳಾಗಿ ಉದುರುತ್ತದೆ. ಅದರಿಂದ ಉಂಟಾಗ್ತದೆ ಮಣ್ಣು. ಈ ಮಣ್ಣು ಕೆಂಪು ಬಣ್ಣವನ್ನು ಹೊಂದಿರ್ತದೆ, ಕೆಂಪು ಬಣ್ಣದಿಂದ ಕೂಡಿರ್ತದೆ. ಮಳೆಯ ನೀರು ಲವಣಗಳನ್ನು ಕರಗಿಸಿ ದ್ರಾವಣದ ರೂಪದಲ್ಲಿ ಭೂಮಿಯ ಹೆಚ್ಚು ಆಳದವರೆಗೂ ಸಾಗಿಸಿರುವುದು. ಜಂಬಿಟ್ಟಿಗೆ ಮಣ್ಣಿನಲ್ಲಿ ಫಲವತ್ತತೆ ಅತಿ ಕಡಿಮೆ ಇರುತ್ತೆ. ಸಾರಜನಕ ಮತ್ತು ಲವಣಗಳ ಕೊರತೆಯನ್ನು ಈ ಮಣ್ಣಿನಲ್ಲಿ ಕಾಣಬಹುದು. ಈ ಜಂಬಿಟ್ಟಿಗೆ ಮಣ್ಣು ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಪಶ್ಚಿಮ ಘಟ್ಟಗಳು, ವೆಸ್ಟರ್ನ್ ಘಾಟ್ಸ್, ವಿಂಧ್ಯ, ಸಾತ್ಪುರ ಮತ್ತು ರಾಜ್ಮಹಲ್ ಬೆಟ್ಟಗಳು ಹಾಗೂ ಪೂರ್ವಾಚಲ ಪ್ರದೇಶಗಳಲ್ಲಿ ಈ ಮಣ್ಣು ವ್ಯಾಪಕವಾಗಿ ಹರಡಿದೆ. ಭಾರತದಲ್ಲಿ ಈ ಲ್ಯಾಟ್ರೈಟ್ ಮಣ್ಣು ಅಥವಾ ಜಂಬಿಟ್ಟಿಗೆ ಮಣ್ಣು ಅನ್ನೋದು ಪಶ್ಚಿಮ ಘಟ್ಟಗಳು, ವಿಂಧ್ಯ, ಸಾತ್ಪುರ, ರಾಜ್ಮಹಲ್ ಬೆಟ್ಟಗಳು ಹಾಗೂ ಪೂರ್ವಾಚಲ ಪ್ರದೇಶಗಳಲ್ಲಿ ಈ ಮಣ್ಣು ವ್ಯಾಪಕವಾಗಿ ಹರಡಿದೆ. ಈ ಮಣ್ಣಿನಿಂದ ಏನು ಬೆಳೆಯನ್ನು ಬೆಳಿಬೋದಪ್ಪ ಅಂದರೆ ಕಾಫಿ, ಟೀ ಮುಂತಾದ ತೋಟಗಾರಿಕಾ ಬೆಳೆಗಳಿಗೆ ಬಹು ಉಪಯುಕ್ತವಾಗಿದೆ. Very important. ಈ ಲ್ಯಾಟ್ರೈಟ್ ಮಣ್ಣು ಅನ್ನೋದು, ಜಂಬಿಟ್ಟಿಗೆ ಮಣ್ಣು ಅನ್ನೋದು ಕಾಫಿ, ಟೀ ಮುಂತಾದ ತೋಟಗಾರಿಕೆ ಅಂದರೆ ಹಾರ್ಟಿಕಲ್ಚರ್ ಕ್ರಾಪ್ಸ್ನ ಬೆಳೆಯೋದಕ್ಕೆ ಬಹಳ ಬಹು ಉಪಯುಕ್ತವಾಗಿದೆ. ಐದನೇದು ಮರುಭೂಮಿ ಮಣ್ಣು. ಅತಿ ಕಡಿಮೆ ಮಳೆ ಮತ್ತು ಅಧಿಕ ಉಷ್ಣಾಂಶದ ಪ್ರದೇಶಗಳಲ್ಲಿ ಮರಳು ಮಣ್ಣು ನಿರ್ಮಾಣಗೊಳ್ಳುತ್ತದೆ. ಮರುಭೂಮಿ ಮಣ್ಣು ಅಂದರೆ ಡೆಸರ್ಟ್ ಸಾಯಿಲ್. ಅತಿ ಕಡಿಮೆ ಮಳೆ ಮತ್ತು ಅಧಿಕ ಉಷ್ಣಾಂಶದ ಪ್ರದೇಶದಲ್ಲಿ ಮರಳು ಮಣ್ಣು ನಿರ್ಮಾಣ ಆಗುತ್ತೆ. ಈ ಮಣ್ಣು, ಮರಳು ಮಣ್ಣು ಕೆಂಪು ಮತ್ತು ಕಂದು ಬಣ್ಣವನ್ನು ಹೊಂದಿದೆ. ಮರಳು ಮಣ್ಣಿನ ಬಣ್ಣ ಯಾವುದಪ್ಪ ಅಂದರೆ ಕೆಂಪು ಮತ್ತು ಕಂದು ಬಣ್ಣ, ರೆಡ್ ಅಂಡ್ ಬ್ರೌನ್ ಕಲರ್ನಲ್ಲಿ ಇರ್ತದೆ. ಕಣಗಳ ನಡುವೆ ಅಧಿಕ ರಂಧ್ರತೆ ಇರುವುದರಿಂದ, ತೂತುಗಳಿರುವುದರಿಂದ ನೀರು ನಿಲ್ಲದೆ ತೀವ್ರವಾಗಿ ಬಸಿದು ಹೋಗ್ತದೆ. ನೀರಲ್ಲಿ ನಿಂತ್ಕೊಳೋದಿಲ್ಲ, ಅಲ್ಲಿ ನೀರು ನಿಂತ್ಕೊಳೋದಿಲ್ಲ ಅಂದ್ರೆ ಕೆಳಗೆ ಇಂಗಿ ಹೋಗ್ತದೆ ಮತ್ತು ಬೇಗ ಆರ್ದ್ರತೆ ಕಡಿಮೆ ಆಗ್ತದೆ. ಶೀತ ಅನ್ನೋದು, ಹ್ಯುಮಿಡಿಟಿ ಅನ್ನೋದು ಕಡಿಮೆ ಆಗ್ತದೆ, ತೇವಾಂಶ ಅನ್ನೋದು ಕಡಿಮೆ ಆಗ್ತದೆ. ಈ ಮಣ್ಣಿನಲ್ಲಿ ಸಜ್ಜೆ, ಖರ್ಜೂರ ಇತ್ಯಾದಿಗಳನ್ನು ಈ ಮಣ್ಣಿನಲ್ಲಿ ಬೆಳೆಯಬಹುದು. ಮರುಭೂಮಿ ಮಣ್ಣಿನಲ್ಲಿ ಸಜ್ಜೆ, ಖರ್ಜೂರ ಇತ್ಯಾದಿ ಬೆಳೆಗಳನ್ನು ಬೆಳೆಯಬಹುದು. ಭಾರತದ ವಾಯುವ್ಯ ಭಾಗದ ರಾಜಸ್ಥಾನ, ಪಂಜಾಬ್ ಮತ್ತು ಹರಿಯಾಣ ರಾಜ್ಯಗಳಲ್ಲಿ ಹಾಗೂ ಪಶ್ಚಿಮದ ಗುಜರಾತಿನ ಕಚ್ ಪ್ರದೇಶ ಮತ್ತು ಅರಾವಳಿ ಶ್ರೇಣಿಯ ಪಶ್ಚಿಮ ಭಾಗದಲ್ಲಿ ಹಂಚಿಕೆಯಾಗಿದೆ ಮರುಭೂಮಿ ಮಣ್ಣು. ಆರನೆಯದು ಪರ್ವತ ಮಣ್ಣು. ಈ ಪರ್ವತ ಮಣ್ಣು ಅಂದರೆ ಕೊಳೆತ ಜೈವಿಕಾಂಶಗಳನ್ನು ಅಧಿಕ ಪ್ರಮಾಣದಲ್ಲಿ ಈ ಮಣ್ಣು ಹೊಂದಿದೆ. ಈ ಕೊಳೆತ ಜೈವಿಕ ಅಂಶಗಳು, ಜೀವಿಗಳು ಸತ್ತಿರ್ತಾವಲ್ಲ, ಜೀವಿಗಳೆಲ್ಲ ಸತ್ತು ಕೊಳ್ತಿರ್ತಾವಲ್ಲ, ಆ ಅಂಶಗಳನ್ನ ಹೆಚ್ಚು ಪ್ರಮಾಣದಲ್ಲಿ ಪರ್ವತ ಮಣ್ಣು ಹೊಂದಿದೆ. ಈ ಮಣ್ಣು ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಪರ್ವತಗಳಲ್ಲಿ ನಿರ್ಮಾಣಗೊಂಡ ಈ ಮಣ್ಣು ಇಳಿಜಾರಿನ ಮೈದಾನಕ್ಕೆ ಇಳಿದು ಬರುತ್ತದೆ. ಪರ್ವತಗಳಲ್ಲಿ ಮಣ್ಣು ಕಂಡು ಬರ್ತದೆ, ಅದರಿಂದ ಪರ್ವತದಿಂದ ಈ ಮಣ್ಣು ಇಳಿಜಾರಾಗಿ ಮೈದಾನಕ್ಕೆ ಇಳಿದು ಬರ್ತದೆ ಪರ್ವತ ಮಣ್ಣು. ಇದು ಸಾರಜನಕ ಮತ್ತು ಸಾವಯವ ಅವಶೇಷಗಳನ್ನ ಹೆಚ್ಚಾಗಿ ಒಳಗೊಂಡಿರ್ತದೆ. ಆರ್ಗಾನಿಕ್ ಅವಶೇಷಗಳನ್ನ ಹೆಚ್ಚಾಗಿ ಒಳಗೊಂಡಿರ್ತದೆ. ನೈಟ್ರೋಜನ್ ಆರ್ಗಾನಿಕ್ ಅವಶೇಷಗಳನ್ನ ಹೆಚ್ಚಾಗಿ ಒಳಗೊಂಡಿರ್ತದೆ ಪರ್ವತ ಮಣ್ಣು. ಈ ಮಣ್ಣಿನಲ್ಲಿ ಕಾಫಿ ಬೆಳಿಬಹುದು, ಚಹಾ, ಸಾಂಬಾರ ಪದಾರ್ಥಗಳು ಅಂದ್ರೆ ದಾಲ್ಚಿನ್ನಿ, ಅರಿಶಿಣ, ಲವಂಗ, ಏಲಕ್ಕಿ ಇಂಥ ಸಾಂಬಾರ ಪದಾರ್ಥಗಳನ್ನು ಬೆಳಿಬಹುದು. ಮತ್ತು ಹಣ್ಣುಗಳಿಗೆ ಈ ಮಣ್ಣು ಸೂಕ್ತವಾಗಿದೆ. ಹಣ್ಣುಗಳನ್ನು ಬೆಳೆಯೋದಕ್ಕೆ, ಹಣ್ಣುಗಳಂದ್ರೆ ಸೇಬು ಹಣ್ಣು ಇರ್ಬೋದು, ಕಿತ್ತಳೆ ಹಣ್ಣು ಇರ್ಬೋದು, ಇಂತಹ ಹಣ್ಣುಗಳನ್ನು. ಹಿಮಾಲಯದ ಪಾದ ಬೆಟ್ಟಗಳು, ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ್, ಬಿಹಾರ ಮತ್ತು ಪಶ್ಚಿಮ ಬಂಗಾಳ ಮತ್ತು ಪರ್ವತ ಪ್ರದೇಶಗಳಲ್ಲಿ ಈ ಮಣ್ಣು ಹಂಚಲ್ಪಟ್ಟಿದೆ. ಎಲ್ಲಿ ಪರ್ವತಗಳು ಇರ್ತವೋ ಅಲ್ಲಿ ಈ ಪರ್ವತ ಮಣ್ಣು ಯಥೇಚ್ಛವಾಗಿ ಕಂಡು ಬರ್ತದೆ. ಭಾರತದ ಮಣ್ಣುಗಳನ್ನು ನೋಡಿ, ಇಲ್ಲಿ ಬಾಕ್ಸ್ ಅಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದು ಈ ಕಲರ್ ಅಲ್ಲಿ ಇರೋದು ಪರ್ವತ ಮಣ್ಣು, ಈ ಕಲರ್ ಅಲ್ಲಿ ಇರೋದು ಮೆಕ್ಕಲು ಮಣ್ಣು, ಈ ಕಲರ್ ಅಲ್ಲಿ ಇರೋದು ಕೆಂಪು ಮಣ್ಣು, ಕಪ್ಪು ಬಣ್ಣದಿಂದ ಇದೆ ನೋಡಿ ಇದು ಕಪ್ಪು ಮಣ್ಣು, ಈ ಅಡ್ಡಡ್ಡ ಹಿಂಗಿರೋದು ಜಂಬಿಟ್ಟಿಗೆ ಮಣ್ಣು, ಇದು ಮರುಭೂಮಿ ಮಣ್ಣು. ಈಗ ನೋಡೋಣ ಪರ್ವತ ಮಣ್ಣು ಎಲ್ಲೆಲ್ಲಿದೆ ನನ್ನ ನೋಡಿ. ಈ ಭಾಗದಲ್ಲೆಲ್ಲ ಪರ್ವತ ಮಣ್ಣಿದೆ, ಗಮನಿಸಿ. ಅಡ್ಡಡ್ಡ ನೋಡಿ, ಗೆರೆಗಳು ಹೆಂಗಿದೆ, ಉದ್ದುದ್ದ ಇದೆಯಲ್ಲ ಗೆರೆಗಳು, ಇಲ್ಲಿ ಪರ್ವತ ಮಣ್ಣಿದೆ. ನೆಕ್ಸ್ಟ್ ಬಂದಾಗ ಮೆಕ್ಕಲು ಮಣ್ಣು. ಮೆಕ್ಕಲು ಮಣ್ಣು ನೋಡಿ, ಈ ಭಾಗದಲ್ಲಿ ಹೆಚ್ಚು ನದಿಗಳು ಹರಿತವೆ, ಅದರಿಂದ ಮೆಕ್ಕಲು ಮಣ್ಣು ಇಲ್ಲಿ ಇರೋದು ನಾವು ಕಾಣ್ಬೋದಾಗಿದೆ. ಕೆಂಪು ಮಣ್ಣು ಎಲ್ಲಿದೆ ಹಾಗಾದ್ರೆ? ಕೆಂಪು ಮಣ್ಣನ್ನು ಗಮನಿಸಿ, ಇಲ್ಲೆಲ್ಲ ಕೆಂಪು ಮಣ್ಣಿದೆ ನೋಡಿ. ಕರ್ನಾಟಕದಲ್ಲೂ ಸಹ ಕೆಂಪು ಮಣ್ಣು ಇರೋದನ್ನ ಕಾಣ್ಬೋದು. ಕಪ್ಪು ಮಣ್ಣು ನೋಡಿ, ಇದು ಬ್ಲ್ಯಾಕ್ ಕಲರಲ್ಲಿದೆ, ಇದೆಲ್ಲ ಕಪ್ಪು ಮಣ್ಣು. ಇಲ್ಲಿ ಕರ್ನಾಟಕದಲ್ಲೂ ಸ್ವಲ್ಪ ಭಾಗ ಬರ್ತದೆ. ಜಂಬಿಟ್ಟಿಗೆ ಮಣ್ಣು ಇದೆಲ್ಲಿದೆ ನೋಡಿ, ಈ ಭಾಗದಲ್ಲಿ ಇದೆ ಜಂಬಿಟ್ಟಿಗೆ ಮಣ್ಣು ಅಲ್ವಾ, ನೋಡ್ತಾ ಇದ್ದೀರಲ್ವಾ ಈ ಭಾಗದಲ್ಲಿ. ಮರುಭೂಮಿ ಮಣ್ಣು. ಮರುಭೂಮಿ ಮಣ್ಣು ಅಂದರೆ ಭಾರತದ ವಾಯುವ್ಯ ಭಾಗ ಇದೆಯಲ್ಲ, ಇದು ರಾಜಸ್ಥಾನ ಯಥೇಚ್ಛವಾಗಿ ಆವರಿಸ್ಕೊಂಡಿದೆ. ತಾರ್ ಮರುಭೂಮಿಯಿಂದ ತಾರ್ ಡೆಸರ್ಟ್ನ ಇಲ್ಲಿ ಕಂಡು ಬರ್ತದೆ. ಎಲ್ಲರಿಗೂ ಸಹ ಭಾರತದ ಮಣ್ಣುಗಳ ಬಗ್ಗೆ ಈ ಭಾರತದ ಭೂಪಟದಲ್ಲಿ ಅರ್ಥವಾಗಿದೆ ಅಂತ ಭಾವಿಸ್ಕೋತೀನಿ. ಮುಂದಿನ ಪಾಯಿಂಟು ಮಣ್ಣಿನ ಸವೆತ. ಹಾಗಾದ್ರೆ ಮಣ್ಣು ಹೇಗೆ ಸವೆದು ಹೋಗುತ್ತೆ, ಹೇಗೆ ಹಾಳಾಗೋಗುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಮಣ್ಣಿನ ಸವೆತ ಭೂ ಮೇಲ್ಮೈಯಲ್ಲಿ ಕಂಡುಬರುವ ಸಡಿಲವಾದ ಪದರವು ವಿವಿಧ ಪ್ರಾಕೃತಿಕ ಶಕ್ತಿಗಳಿಂದ ಸ್ಥಳಾಂತರ ಹೊಂದುವ ಕ್ರಿಯೆಯನ್ನು ಮಣ್ಣಿನ ಸವೆತ ಅಥವಾ ಭೂ ಸವೆತ ಎಂದು ಕರೆಯುತ್ತಾರೆ. ಮಣ್ಣಿನ ಸವೆತ ಅಂದ್ರೆ ಏನು ಅಂದ್ರೆ ಭೂಮಿಯ ಮೇಲ್ಮೈಯಲ್ಲಿ, ಭೂಮಿಯ ಮೇಲ್ಭಾಗದಲ್ಲಿ ಕಂಡುಬರುವ ಸಡಿಲವಾದ ಪದರ, ಸಡಿಲಾಗಿರ್ತದೆ, ಲೂಸ್ ಆಗಿರ್ತದೆ ಲೇಯರು, ಅದು ವಿವಿಧ ಪ್ರಾಕೃತಿಕ ಶಕ್ತಿಗಳಿಂದ, ಪ್ರಕೃತಿ ದತ್ತವಾದ ಶಕ್ತಿಗಳಿಂದ ಸ್ಥಳಾಂತರ ಹೊಂದುವ ಕ್ರಿಯೆಯನ್ನು ಮಣ್ಣಿನ ಸವೆತ ಅಥವಾ ಭೂ ಸವೆತ ಎಂದು ಕರೆಯುತ್ತಾರೆ. ಪ್ರಾಕೃತಿಕ ಶಕ್ತಿಗಳು ಅಂದರೆ ಗಾಳಿ ಬೀಸೋದು, ಜೋರಾಗಿ ಗಾಳಿ ಬೀಸಿದಾಗ ಮಣ್ಣು ಕೊಚ್ಚೋಗೋದು ನೋಡಿದ್ವಿ. ಹೆಚ್ಚಿಗೆ ಮಳೆ ಬಿದ್ದಾಗ ಮಣ್ಣು ಕೊಚ್ಚಿ ಹೋಗ್ತದೆ. ನದಿಗಳು ಪ್ರವಾಹವಾದಾಗ ಮಣ್ಣು ಕೊಚ್ಚಿ ಹೋಗ್ತದೆ. ಭೂಕಂಪಗಳಾದಾಗ ಮಣ್ಣು ಹಾಳಾಗೋದನ್ನು ನಾವು ನೋಡ್ಬೋದಾಗಿದೆ. ಇದನ್ನೇ ಮಣ್ಣಿನ ಸವೆತ ಅಥವಾ ಭೂ ಸವೆತ ಎಂದು ಕರೆಯುತ್ತೇವೆ. ಹರಿಯುವ ನೀರು, ಗಾಳಿ, ಸಮುದ್ರದ ಅಲೆ ಮುಂತಾದವುಗಳು ಭೂ ಸವೆತದ ಮುಖ್ಯ ಕರ್ತೃಗಳಾಗಿವೆ. ಕರ್ತೃಗಳು ಅಂದರೆ ವಸ್ತುಗಳಾಗಿವೆ ಅಂತ ಅದರ ಅರ್ಥ. ಹಾಗಾದರೆ ಮಣ್ಣಿನ ಸವೆತಕ್ಕೆ ಕಾರಣಗಳೇನು, ಏನು ರೀಸನ್ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಮಣ್ಣಿನ ಸವೆತವು ದೇಶದ ಮುಖ್ಯ ಸಮಸ್ಯೆಗಳಲ್ಲಿ ಒಂದಾಗಿದೆ. ಭಾರತ ದೇಶದಲ್ಲಿ ಮಣ್ಣಿನ ಸವೆತ ಒಂದು ಮುಖ್ಯವಾದ ಸಮಸ್ಯೆಯಾಗಿದೆ. ಇದು ಇತ್ತೀಚಿನ ವರ್ಷಗಳಲ್ಲಿ ಅಧಿಕವಾಗಿದೆ. ಇತ್ತೀಚಿನ ನವೇಡೇಸ್ ಇತ್ತೀಚಿನ ವರ್ಷಗಳಲ್ಲಿ ಜಾಸ್ತಿ ಆಗಿದೆ. ಇದಕ್ಕೆ ಮುಖ್ಯ ಕಾರಣಗಳೆಂದರೆ, ವೆರಿ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಯಿಂದ, ಮೊದಲನೇ ಪಾಯಿಂಟು ಅರಣ್ಯಗಳ ನಾಶ, ಕಾಡುಗಳನ್ನು ಹಾಳು ಮಾಡ್ತಾ ಇರೋದು, ಹೆಚ್ಚು ಮೇಯಿಸುವುದು, ಹೆಚ್ಚು ದನ ಕರುಗಳನ್ನು, ಕುರಿ ಮೇಕೆಗಳನ್ನು ಮೇಯಿಸುವುದು. ಮೂರನೇದು ಅವೈಜ್ಞಾನಿಕ ಬೇಸಾಯ, ಬೇಸಾಯವನ್ನು ವಿಜ್ಞಾನದ ಪ್ರಕಾರ ಮಾಡಲ್ಲ, ಬೇಕಾಬಿಟ್ಟಿ ಮಾಡೋದು, ಹಾಳು ಮಾಡೋದು. ಅಂದರೆ ಮರ ಮತ್ತು ಗಿಡಗಳನ್ನು ಕಡಿದು ಕಡಿದು ವ್ಯವಸಾಯ ಮಾಡೋದನ್ನು ನಾವು ನೋಡ್ಬೋದಾಗಿದೆ. ನಾಲ್ಕನೇದು ಅಧಿಕ ನೀರಾವರಿ ಬಳಕೆ ಮೊದಲಾದವು. ಅಧಿಕವಾಗಿ ನೀರನ್ನು ಬಳಸಿದ್ರೆ ಏನಾಗುತ್ತೆ, ಮಣ್ಣು ಕೊಚ್ಚೋಗುತ್ತೆ. ಇದರಿಂದಲೂ ಸಹ ಮಣ್ಣಿನ ಸವೆತ ಆಗ್ತದೆ. ಉದಾಹರಣೆಗೆ ಇಟ್ಟಿಗೆ, ಇಟ್ಟಿಗೆ ಮಾಡೋದು ನೋಡಿದಿರಲ್ಲ, ಇಟ್ಟಿಗೆ ಫ್ಯಾಕ್ಟ್ರಿನ, ಅಲ್ಲಿ ಮಣ್ಣನ್ನು ಯಥೇಚ್ಛ ಬಳಸ್ತಾರೆ. ಹೆಂಚು ಮಾಡೋದು ನೋಡಿದಿರಲ್ಲ, ಈಗ ಹೆಂಚಿಲ್ಲ ಬಿಡಿ, ಎಲ್ಲ ಮೋಲ್ಡಿಂಗ್ ಮನೆಗಳೇ. ಹೆಂಚು ಅಂದರೆ ಹೆಂಚುಗಳನ್ನು ಮನೆಗಳಿಗೆ ಹಾಕ್ತಿರು, ನಾಡಂಚು, ಸೀಮೆ ಹೆಂಚು ಅಂತ. ಮಡಿಕೆ ತಯಾರಿಕೆ, ಮಡಿಕೆಗಳನ್ನು ತಯಾರಿಕೆ ಮಾಡ್ತಿದ್ರು ಕುಂಬಾರರು, ಮಡಿಕೆಗಳನ್ನು ತಯಾರು ಮಾಡ್ತಿದ್ರು, ಪಾಟ್ಗಳನ್ನು ತಯಾರಿ ಮಾಡ್ತಿದ್ರು.
ಮುಂತಾದವುಗಳಿಂದ ಮೇಲ್ಮಣ್ಣು ನಾಶವಾಗಿ ಅನುಪಯುಕ್ತವಾದ ಅಂದರೆ ಬೇಡವಾದ ಮಣ್ಣು ಉಳಿದುಕೊಳ್ಳುವುದು, ಇದು ಮುಖ್ಯವಾದ ಕಾರಣ ಆಗಿದೆ. ಹಾಗಾದರೆ ಮಣ್ಣಿನ ಸವೆತದ ಪರಿಣಾಮಗಳೇನ? ಮಣ್ಣಿನ ಸವೆತದ ಪರಿಣಾಮಗಳು ಪರಿಸರದ ಮೇಲೆ ಯಾವ ಯಾವ ಪ್ರಭಾವ ಬೀರ್ತವೆ ಅಂತ ತಿಳಿದುಕೊಳ್ಳೋಣ. ಮಣ್ಣಿನ ಸವೆತದ ಪರಿಣಾಮಗಳು. ಮಣ್ಣಿನ ಸವೆತವು ಅನೇಕ ಸಮಸ್ಯೆಗಳಿಗೆ ಕಾರಣವಾಗುವುದು. ಅವುಗಳಲ್ಲಿ ಮುಖ್ಯವಾದವುಗಳೆಂದರೆ, ವೆರಿ ಇಂಪಾರ್ಟೆಂಟ್ ಇದು ಪರೀಕ್ಷಾ ದೃಷ್ಟಿಯಿಂದಲೂ ಸಹ. ಒಂದನೆಯದು, ಮಣ್ಣಿನ ಸವೆತದಿಂದ ನದಿಗಳಲ್ಲಿ ಹೂಳು ತುಂಬಿ ಪ್ರವಾಹ ಉಂಟಾಗ್ತದೆ. ಮಣ್ಣು ಸವದು ಸವದು ಹಾಳಾಗಿ ನದಿಗಳಲ್ಲಿ ತುಂಬಿಕೊಂಡು ಹೂಳು ತುಂಬಿಕೊಳ್ಳುತ್ತೆ. ಇದರಿಂದ ಪ್ರವಾಹ, ನದಿಗಳು ಉಕ್ಕೇರಿತವೆ, ನದಿಗಳ ಅಕ್ಕಪಕ್ಕದ ಒಂದು ಪ್ರದೇಶಗಳು ಹಾಳಾಗ್ತವೆ, ಗ್ರಾಮ ನಗರಗಳು ಸಹ ಹಾಳಾಗ್ಬೋದು, ಹೊಲ ಗದ್ದೆಗಳು ಸಹ ಹಾಳಾಗ್ಬೋದು. ಎರಡನೇದು, ನದಿಯ ಪಾತ್ರದಲ್ಲಿ ಹೂಳು ತುಂಬುವುದರಿಂದ ನದಿಗಳು ತಮ್ಮ ಪಾತ್ರವನ್ನು ಬದಲಾಯಿಸುತ್ತವೆ. ನದಿಯ ಪಾತ್ರದಲ್ಲಿ ನದಿಗಳು ಎಲ್ಲ ಹರಿತಿರ್ತವೆ, ಅಲ್ಲಿ ಹೂಳು ತುಂಬಿಕೊಂಡಿರುತ್ತೆ. ಯಥೇಚ್ಛವಾಗಿ ನೀರು ಬಂದಾಗ ನದಿಗಳು ತಮ್ಮ ಪಾತ್ರ ಅಂದರೆ ದಿಕ್ಕನ್ನು ಬದಲಾಯಿಸ್ತವೆ. ಇದರಿಂದ ಅನೇಕ ದುಷ್ಪರಿಣಾಮಗಳು ಉಂಟಾಗ್ತವೆ. ಮೂರನೇದು, ಥರ್ಡ್ ಪಾಯಿಂಟ್, ಜಲಾಶಯ ಮತ್ತು ಕೆರೆಗಳಲ್ಲಿ ಹೂಳು ತುಂಬುವುದರಿಂದ ನೀರನ್ನು ಸಂಗ್ರಹಿಸುವ ಅವುಗಳ ಸಾಮರ್ಥ್ಯವು ಕಡಿಮೆಯಾಗುವುದು. ಜಲಾಶಯ, ಡ್ಯಾಮ್ ಮತ್ತು ಕೆರೆಗಳಲ್ಲಿ ಮಣ್ಣು ಹೋಗಿ ಕೊಚ್ಕೊಂಡು ಹೋಗಿ ಕೊಚ್ಕೊಂಡು ಹೋಗಿ ಮಣ್ಣಲ್ಲಿ ತುಂಬಿಕೊಂಡ್ರೆ ನೀರು ಸಂಗ್ರಹ ಮಾಡ್ತಾರಲ್ಲ, ಅದ್ರ ಕೆಪಾಸಿಟಿ ಕಡಿಮೆ ಆಗುತ್ತೆ, ಅವುಗಳ ಸಾಮರ್ಥ್ಯ ಕಡಿಮೆ ಆಗ್ತದೆ. ಇದರಿಂದ ನೀರಿನ ಅಭಾವವೂ ಸಹ ಸೃಷ್ಟಿಯಾಗ್ಬೋದು. ನಾಲ್ಕನೆಯದು, ಭೂ ಸವೆತದಿಂದ ಭೂಮಿಯಲ್ಲಿ ಇಂಗುವ ನೀರಿನ ಪ್ರಮಾಣ ಕಡಿಮೆ ಆಗುವುದು. ಭೂಮಿ ಸವದಂಗೆ ಸವದಂಗೆ ಮಣ್ಣು ಹಾಳಾದಂಗೆ ಭೂಮಿಯಲ್ಲಿ ನೀರಿಂಗುವ ಪ್ರಮಾಣ ಕಡಿಮೆ ಆಗ್ತದೆ. ಇದರಿಂದ ಏನಾಗುತ್ತೆ, ಸ್ವಾಭಾವಿಕ ಚಿಲುಮೆಗಳು ಬತ್ತಿ ಹೋಗ್ತವೆ. ಮೊದಲು ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ಬಾವಿ ತೋಡಿದ್ರೆ ನೀರು ಬರ್ತಿತ್ತು, ಈಗ ಬರಲ್ಲ. ಇದೇ ಕಾರಣ, ಭೂ ಸವೆತವೇ ಕಾರಣ. ಭಾರತವು ವ್ಯವಸಾಯ ಪ್ರಧಾನ ರಾಷ್ಟ್ರ, ಅಂದರೆ ಕೃಷಿ ಪ್ರಧಾನ ರಾಷ್ಟ್ರ. ಇದರಿಂದ ಭೂ ಸವೆತವು ವ್ಯವಸಾಯದ ಮೇಲೆ ಹೆಚ್ಚು ಪರಿಣಾಮಗಳನ್ನು ಬೀರುವುದು. ಆದುದರಿಂದ ಫಲವತ್ತತೆ ಮತ್ತು ಉತ್ಪಾದನೆಯನ್ನು ಕಾಪಾಡಲು ಮಣ್ಣಿನ ಸವೆತವನ್ನು ತಡೆಗಟ್ಟುವುದು ಅಗತ್ಯವಾಗಿದೆ ಇಂದಿನ ದಿನಗಳಲ್ಲಿ. ಪ್ರಿಯ ಸ್ನೇಹಿತರೆ, ಮಣ್ಣಿನ ಸಂರಕ್ಷಣೆ ಮತ್ತು ನಿರ್ವಹಣೆ, ಹೇಗೆ ಮಣ್ಣನ್ನು ಪ್ರೊಟೆಕ್ಟ್ ಮಾಡಬೇಕು ಹಾಗೂ ಅದನ್ನು ಹೇಗೆ ನಿರ್ವಹಣೆ ಅಂದರೆ ಮ್ಯಾನೇಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಮಣ್ಣಿನ ಸವೆತವನ್ನು ತಡೆಗಟ್ಟುವುದು ಹಾಗೂ ಅದರ ಫಲವತ್ತತೆಯನ್ನು ಕಾಪಾಡುವುದೇ ಮಣ್ಣಿನ ಸಂರಕ್ಷಣೆ. ಮಣ್ಣಿನ ಸಂರಕ್ಷಣೆ ಅಂದರೆ ಏನಪ್ಪ ಅಂದರೆ ಮಣ್ಣಿನ ಸವೆತವನ್ನು ತಡೆಗಟ್ಟುವುದು ಹಾಗೂ ಅದರ ಫಲವತ್ತತೆಯನ್ನು ನಾವು ಕಾಪಾಡಬೇಕು, ಅದೇ ಮಣ್ಣಿನ ಸಂರಕ್ಷಣೆ. ಜೊತೆಗೆ ಫಲವತ್ತತೆ ಕಡಿಮೆಯಾಗದಂತೆ ಸುಸ್ಥಿರ ರೀತಿಯಲ್ಲಿ ಮಣ್ಣನ್ನು ಬಳಕೆ ಮಾಡಿ ನಿರಂತರವಾಗಿ ಬೆಳೆಗಳ ಉತ್ಪಾದನೆಯನ್ನು ಪಡೆಯುವುದೇ ಮಣ್ಣಿನ ನಿರ್ವಹಣೆಯಾಗಿದೆ. ಸುಸ್ಥಿರ ಅಂದರೆ ಸ್ಥಿರವಾಗಿರುವಂಥ ರೀತಿಯಲ್ಲಿ ಮಣ್ಣನ್ನು ಬಳಕೆ ಮಾಡಬೇಕು. ಅಲ್ಲಿ ನಿರಂತರವಾದ ಬೆಳೆಗಳ ಉತ್ಪಾದನೆಯನ್ನು ಪಡೆಯುವುದೇ ಮಣ್ಣಿನ ನಿರ್ವಹಣೆಯಾಗಿದೆ. ನಿರಂತರವಾಗಿ ಬೆಳೆಗಳನ್ನು ಬೆಳೆದು ಉತ್ಪಾದನೆ ಮಾಡಬೇಕು, ಬೆಳೆಗಳನ್ನು ಬೆಳೆದು ಫಸಲನ್ನು ತೆಗಿಬೇಕು ನಾವು, ಅದೇ ಮಣ್ಣಿನ ನಿರ್ವಹಣೆಯಾಗಿದೆ. ದೇಶದ ಕೃಷಿ ಸಂಬಂಧ ಯೋಜನೆಗಳಲ್ಲಿ ಇದಕ್ಕೆ ಪ್ರಾಮುಖ್ಯತೆ ನೀಡಲಾಗಿದೆ. ನಮ್ಮ ದೇಶದ ಕೃಷಿ ಸಂಬಂಧ, ಕೃಷಿಗೆ ಸಂಬಂಧಪಟ್ಟಂಥ ಯೋಜನೆಗಳಲ್ಲಿ ಸರ್ಕಾರಗಳು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾವೆ.
ಮಣ್ಣಿನ ಸವೆತವನ್ನು ತಡೆಗಟ್ಟುವ ಹಲವಾರು ವಿಧಾನಗಳಿವೆ. ಅಂತಹ ವಿಧಾನಗಳು ಅವುಗಳಲ್ಲಿ ಮುಖ್ಯವಾದವುಗಳೆಂದರೆ ವೆರಿ ಇಂಪಾರ್ಟೆಂಟ್ ಪರೀಕ್ಷಾ ದೃಷ್ಟಿಯಿಂದ ಒಂದನೆಯದು ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು. ಎಲ್ಲಿ ಇಳಿಜಾರಿರುತ್ತೆ, ಎಲ್ಲಿ ಇಳಿಜಾರಿನ ಪ್ರದೇಶ ಇರ್ತದೆ ಅಲ್ಲಿ ಅಡ್ಡಲಾಗಿ ಉಳುಮೆ ಮಾಡುವುದು, ಅಂದರೆ ವ್ಯವಸಾಯ ಮಾಡುವುದು. ಇದರಿಂದ ಮಣ್ಣು ಸವೆದು ಹಾಳಾಗುವಂಥ ಭೂ ಸವೆತವನ್ನು ನಾವು ತಡೆಗಟ್ಟಬಹುದು. ಎರಡನೆಯದು ಅಡ್ಡ ಬದುಗಳನ್ನು ನಿರ್ಮಿಸುವುದು. ಅಡ್ಡ ಬದುಗಳನ್ನು ನಿರ್ಮಾಣ ಮಾಡಿದರೆ ಮಣ್ಣು ಸವಿಯಲ್ಲ, ಮಣ್ಣು ಕೊಚ್ಚಿ ಹೋಗಲ್ಲ, ಅಲ್ಲೇ ಉಳ್ಕೊಳುತ್ತೆ. ಅದರಿಂದ ಅಡ್ಡ ಬದುಗಳನ್ನು ನಿರ್ಮಾಣ ಮಾಡಬೇಕು, ನಿರ್ಮಿಸುವುದು ಬಹಳ ಮುಖ್ಯವಾಗಿದೆ. ಮೂರನೇದು ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳ ನಿರ್ಮಾಣ. ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ವ್ಯವಸಾಯ ಕ್ಷೇತ್ರಗಳನ್ನ, ಕೃಷಿ ಕ್ಷೇತ್ರಗಳನ್ನ ನಿರ್ಮಾಣ ಮಾಡಿದ್ರೆ ಮಣ್ಣಿನ ಸವೆತವನ್ನು ತಡೆಗಟ್ಟಬಹುದು. ನಾಲ್ಕನೇದು ಅರಣ್ಯ ನಾಶವನ್ನು ತಡೆಗಟ್ಟುವುದು. ಅರಣ್ಯಗಳಿರ್ತವೆ, ಕಾಡುಗಳಿರ್ತವೆ, ಅಲ್ಲಿರುವಂಥ ಮರಗಿಡಗಳನ್ನು ಕಡಿಬಾರ್ದು, ವನ್ಯಜೀವಿಗಳನ್ನು ಹಾಳು ಮಾಡಬಾರ್ದು. ಇದರಿಂದ ಮಣ್ಣಿನ ಸವೆತ ಆಗೋದನ್ನು ನಾವು ತಡೆಗಟ್ಟಬಹುದಾಗಿದೆ. ಐದನೆಯದು ಅರಣ್ಯಗಳ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುವುದು. ಕಾಡುಗಳ ಬೆಳವಣಿಗೆಯನ್ನು ನಾವು ಪ್ರೋತ್ಸಾಹ ಕೊಡಬೇಕು, ಪ್ರೋತ್ಸಾಹಿಸಬೇಕು. ಕಾಡಿದ್ರೆ ನಾಡು ನಾವು ನಾವೇ ತಿಳ್ಕೋಬೇಕು. ಆರನೇದು ಅತಿಯಾಗಿ ಮೇಯಿಸುವುದನ್ನು ನಿಯಂತ್ರಿಸುವುದು ನಿಯಂತ್ರಿಸುವುದು ಅತಿಯಾಗಿ ದನ ಕರುಗಳು, ಆಡು, ಕುರಿ, ಮೇಕೆಗಳನ್ನು ಮೇಯಿಸೋದನ್ನ ನಿಯಂತ್ರಿಸ್ಬೇಕು. ಯಾಕಪ್ಪ ಅಂದರೆ ಅಲ್ಲಿ ಹುಲ್ಲಿರ್ತದೆ, ಹುಲ್ಲನ್ನು ಅತಿಯಾಗಿ ಮೇಯಿಸಿದಾಗ, ಅತಿಯಾಗಿ ಮಳೆ ಬಿದ್ದಾಗ ಮಣ್ಣು ಕೊಚ್ಚಿ ಹೋಗುತ್ತೆ, ಸವೆತ ಆಗುತ್ತೆ. ಆದ್ದರಿಂದ ಅತಿಯಾಗಿ ಮೇಯಿಸೋದನ್ನ ನಾವು ಕಡಿಮೆ ಮಾಡಬೇಕು, ಕಂಟ್ರೋಲ್ ಮಾಡಬೇಕು. ನೀರಿನ ಯೋಜಿತ ಬಳಕೆ, ನೀರನ್ನು ಯೋಜಿತವಾಗಿ ನಾವು ಪ್ಲ್ಯಾನ್ ಮಾಡಿ ಉಪಯೋಗಿಸ್ಬೇಕು. ಎಂಟು, ಚೆಕ್ ಡ್ಯಾಮ್ಗಳ ನಿರ್ಮಾಣ ಇತ್ಯಾದಿ. ಚಿಕ್ಕ ಚಿಕ್ಕ ಜಲಾಶಯಗಳ ನಿರ್ಮಾಣ ಮಾಡಿ ಮಣ್ಣಿನ ಸವೆತವನ್ನು ತಡೆಗಟ್ಟಬಹುದು. ವಿಡಿಯೋವನ್ನು ಆದಷ್ಟು ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡಿ. Thank you one and all. Video ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.